ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಆ, ಜರಾ ಜೋರ್ಲೆ ಮಾತಾಡ್ರಿ.
ಹಾಂ ರೀ.
ಓಕೆ, ನಿಮ್ ಪೂರ್ತಿ ಹೆಸರು ಸರ?
ಪ್ರಕಾಶ್ ಗುರುಲಿಂಗಪ್ಪ ಬಾರಿಕಾಯಿ.
ಪ್ರಕಾಶ್ ಗುರುಲಿಂಗಪ್ಪ ಬಾರಿಕಾಯಿ.
ಬಾರಿಕಾಯಿ.
ಓಕೆ, ಯಾವ ಸರ್ ಇದು?
ಸಸಾಲಟ್ಟಿ ರೀ.
ಸಸಾಲಟ್ಟಿ.
ಹಾಂ ರೀ.
ತಾಲೂಕ ರೀ?
ರಬಕವಿ ಬನಹಟ್ಟಿ.
ರಬಕವಿ ಬನ್ನಟ್ಟಿ.
ಹಾಂ ರೀ.
ಮತ್ತು ಡಿಸ್ಟಿಕ?
ಬಾಗಲಕೋಟೆ.
ಬಾಗಲಕೋಟೆ.
ಹಾಂ ರೀ.
ಓಕೆ ಸರ್, ಇವತ್ತ ತಾರೀಕು ಎಷ್ಟೈತ್ರಿ?
ಇವತ್ತು ತಾರೀಕು ಮೂರು ಐತ್ರಿ ಜನವರಿ.
ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು.
ಇಪ್ಪತ್ತೈದು ರೀ. ಹಾಂ ರೀ.
ಓಕೆ, ಇವತ್ತು ನಾವು ವಿಡಿಯೋ ಮಾಡತ್ತೀವ್ರಿ.
ಹಾಂ ರೀ.
ಓಕೆ.
ಹಾಂ ರೀ.
ಇವತ್ತ ನಿಮ್ಗ ಪ್ಲಾಟ್ ಬರೋದು ಉದ್ದೇಶ ಅಂದ್ರ ರೀ, ನಮ್ ಲಕ್ಷ್ಮಣ್ ಅವ್ರು ನಿಮಗ ಔಷಧ ಕೊಟ್ಟಿದ್ರಿ, ನಮ್ ನೆಕ್ಸಸ್ ರಿವಲ್ಯೂಷನ್ ಕಂಪನಿ ಅದ್ರಿ.
ಹಾಂ ರೀ. ಕೊಟ್ಟ. ಹಾಂ ರೀ.
ಹೌದಲ್ರಿ?
ಹಾಂ ರೀ.
ಅವಾಗ ಕೊಟ್ಟದ ಅವಾಗ ಫೋಟೋ ಹೊಡ್ಕೊಲಿಲ್ಲ, ಏನಿಲ್ಲ, ಡೈರೆಕ್ಟ್ ಒಂದು ಕಿಟ್ ಕೊಟ್ಬಿಟ್ಟಾರೆ.
ಏನಿಲ್ರಿ. ಹೌದ್ರಿ.
ಹೌದಲ್ರಿ?
ಹಾಂ ರೀ.
ಎರಡು ಡ್ರಿಂಚಿಗ ಎರಡು ಸ್ಪ್ರೇ ಆಗಿದಾವ್ರಿ ಇದಕ್ಕೆ.
ಮಾಡೀವ್ರಿ ಮಾಡೀವ್ರಿ.
ಓಕೆ, ಅವಾಗ ಸರ ಕುಡುಕಿಂತ ಮುಂಚೆ ಕಬ್ಬ್ ಹೆಂಗಿತ್ರಿ, ಆಮೇಲೆ ಕೊಟ್ಟ ನಂತರ ಹೆಂಗಾಗಿತ್ರಿ?
ಹಾಂ ರೀ. ಹಾಂ ರೀ. ಕೊಡಕ್ಕಿಂತ ಮುಂಚೆ ಕಬ್ಬು ಇಷ್ಟ ಇತ್ರಿ.
ಹಾ.
ಸ್ವಲ್ಪ ರೋಗ ಬಿದ್ದಾರ್ಗತಿ ಸ್ವಲ್ಪ ಕಪ್ಪ ಡಾಕ್ಸಿ ಇದ್ರ ಕೆಂಪು ಮುಡಿ ಮೇಲೆ ಇತ್ರಿ ಅದ.
ಹಾ ರೀ.
ಈಗ ಅದನ್ನ ಔಷಧ ಸ್ಪ್ರೇ ಮಾಡುದು, ಬಡ್ಡ್ಯಾಗ ಡ್ರಿಂಚಿಂಗ್ ಮಾಡಿದ್ರ ರೀ, ತಿಂಗಳಿಗೆ ನಾಲ್ಕು ಕಣಿಕ್ ಬಿಟ್ಟೈತ್ರಿ.
ಹಾ.
ಎರಡ್ ತಿಂಗಳದಾಗ ಎಂಟು ಗಣಿಕ್ ಹೆಚ್ಚಾಗೈತ್ರಿ.
ಎಂಟು ಗಣಿಕೆ ಹೆಚ್ಚಾಗಿತ್ರಿ.
ಹಾಂ ರೀ.
ಹಾ ರೀ.
ಮತ್ತ್ ತಿಂಗಳಿಗೆ ಮೂರ್ ಬಿಡ್ತಾವ್ರಿ ನಾರ್ಮಲ್ ರೀ.
ಹಾ,
ಚಲೋ ಬೆಳವಣಿಗೆ ಇದ್ರೆ ಇದು ನಾಲ್ಕ್ ಬಿಟ್ಟೈತ್ರಿ.
ನಾಲ್ಕು ಆಗಿದಾವ್ರಿ.
ಹಾಂ ರೀ.
ಓಕೆ.
ಮತ್ರಿ ವಾಡಿ ಹಿಡ್ಕೊಂಡ್ ಇಷ್ಟಿತ್ರಿ.
ಹಾ ರೀ.
ಈಗ ಪಸಂದ ಬಾಳ ಫರಕ್ ಆಗೈತಿ.
ಓಕೆ ಸರ್, ಈಗ ಇದಕ್ಕಿಂತ ಗಣಕಿನೂ ಬೀಸ್ ಆಗ್ಯಾವ್ರಿ.
ಗಣಿಕಿನೂ ಬೀಸ್ ಆಗ್ಯಾವ್ರಿ. ಹಾಂ ರೀ.
ಓಕೆ, ಆಮೇಲೆ ಕೆಳಗಿನ ಗಣಕಿ ಬಿ ನೋಡ್ರಿ ಎಷ್ಟು ಸಣ್ಣ ಅದಾವ್ರಿ.
ಹಾ ರೀ.
ಆಮೇಲೆ ಮ್ಯಾಲ ಹೆಂಗ ಔಷಧಿ ಯೂಸ್ ಮಾಡಿದ್ರಿ ಹಂಗ ಗಣಕಿಗಳು ಬೀಸು ಆಗಿದಾವ್ರಿ.
ಹಂಗ ಬ- ಗಣಿಕ್ ಬೇಸ್ ಆಗ್ಯಾವ್ರಿ. ಹಾ ರೀ.
ಮತ್ತ ಜಾಡಿನೂ ಹೆಚ್ಚಾಗೈತ್ರಿ.
ಹಾ, ಜಾಡಿನೂ ಆಗೈತ್ರಿ.
ಹೌದಲ್ರಿ?
ಆಗೈತ್ರಿ.
ಕೆಳಗಿನ ಗಣಕಿ ಜಾಡಿ ಕಡಿಮೆ ಆಗೈತ್ರಿ.
ಸಣ್ಣ ಐತ್ರಿ. ಹಾ ರೀ.
ಹೌದಲ್ರಿ? ಮತ್ತೆ ಮ್ಯಾಲಿನ ಗಣಕಿ ಏನಾಗೈತ್ರಿ? ಜಾಡಿ ಹೆಚ್ಚಾಕೋತ ಹೋಗಿತ್ರಿ.
ಜಾಡಿ ಹೆಚ್ಚ ಹೆಚ್ಚಾಗೈತ್ರಿ.
ಓಕೆ, ಆ ಧನ್ಯವಾದಗಳು ಸರ.
ಹಾಂ ರೀ.
ಮತ್ತೊಂದು ರೀ, ಇವತ್ತ ನೆಕ್ಸಸ್ ರಿವಲ್ಯೂಷನ್ ನೀವು ಔಷಧ ಯೂಸ್ ಮಾಡಿ, ಓಕೆ, ಮನುಷ್ಯ ಸರ್ ಸಮಾಧಾನ ಆಗೈತ್ರಿ?
ಹಾ ರೀ. ಹಾ. ಸಮಾಧಾನ ಆಗೈತ್ರಿ.
ಓಕೆ ರೀ.
ಓಕೆ ರೀ. ರಿಸಲ್ಟ್ ಬರ್ತೈತೆ ಅನ್ನೋದು ಗ್ಯಾರಂಟಿ ಆಗೈತ್ರಿ.
ಅಂದ್ರ ರಿಸಲ್ಟ್ ಬರ್ತದೆ ಅಂತ ಗ್ಯಾರಂಟಿ ಆಗೈತ್ರಿ ನೀವು.
ಗ್ಯಾರಂಟಿ ಐತ್ರಿ. ಆಗೈತ್ರಿ.
ಓಕೆ, ಈಗ ಮತ್ತೊಂದ, ಇದಕ್ಕಿಂತ ಮುಂಚೆ ನೀವು ಎಷ್ಟೋ ಕಂಪನಿಗಳದ ಔಷಧಗಳನ್ನ ಯೂಸ್ ಮಾಡಿದಿರಿ.
ಹಾ. ಮಾಡಿದ್ರಿ.
ಹೌದಲ್ರಿ?
ಹಾಂ ರೀ.
ಯಾವ್ಯಾವ ಕಂಪನಿ ಯೂಸ್ ಮಾಡಿದಿರಿ ಸರ?
ನಾವು ನೆಟ್ಸರ್ಫ್ ಮಾಡೀವ್ರಿ, ವೆಸ್ಟೀಜ್ ಮಾಡೀವ್ರಿ, ಮತ್ತ ಮೋದಿ ಕೇರ್ ಮಾಡೀವ್ರಿ.
ಹಾ. ಹಾ ರೀ. ಓಕೆ.
ಇನ್ನೊಂದ್ ಎರಡು ಅದಾವ್ರಿ, ಅವು ಹೆಸರು ನೆನಪಿಲ್ಲ.
ನೆನಪ ಇಲ್ಲ.
ಹಾ ಹಾ ಹಾಂ ರೀ.
ಓಕೆ ಸರ, ಆ ಔಷಧಗಳಿಗೆ ಮತ್ತೆ ಈ ಔಷಧಕ್ಕೆ ಏನ್ ಡಿಫ್ರೆನ್ಸ್ ರೀ?
ಅವಕ್ಕಿಂತ ಇದಟ ರಿಸಲ್ಟ್ ಹೆಚ್ಚೈತೆ ಅನ್ನೋ ಅನ್ಸ್ತೈತಿ.
ರಿಸಲ್ಟ್ ಅದಕ್ಕಿಂತ ಬಿ ಹೆಚ್ಚೈತ್ರಿ.
ಹೆಚ್ಚೈತ್ರಿ. ಹಾಂ ರೀ.
ಅಂದ್ರೆ ನಿಮಗ್ ಖಾತ್ರಿ ಆಗೈತ್ರಿ ಸರ್?
ಖಾತ್ರಿ ಆಗೈತಿ.
ಓಕೆ, ಈಗ ತೇರದಾಳ ಅಥವಾ ನಮ್ಮ ಬಾಗಲಕೋಟೆ ಡಿಸ್ಟಿಕ್ದಾಗ್ರಿ ಅತಿ ಹೆಚ್ಚ ಬೆಳೆ ಬೆಳೆಯೋದ್ರ ಕಬ್ಬ್ ಐತ್ರಿ ಸರ್.
ಹಾ ರೀ. ಕಬ್ಬ್ ರೀ.
ಹೌದಲ್ರಿ?
ಕಬ್ಬ್, ಹಾಂ ರೀ.
ಇನ್ನಿತರ ರೈತರಿಗೆ ನೀವ ಏನ್ ಒಂದ ಸೂಚನೆ ಕೊಡ್ಬೇಕಂತೀರಿ ಸರ?
ಕಬ್ಬು ಬೆಳೆಯವ್ರೆಲ್ಲ ಇದನ್ನ ಉಪಯೋಗ ಮಾಡಿದ್ರೆ ಚಲೋ ಆಕೈತ್ರಿ.
ಕಬ್ಬು ಬೆಳೆಯವರೆಲ್ಲ ಇದನ್ನ
ಕಬ್ಬು ಬೆಳೆದಲ್ರಿ, ಅರಿಶಿನ ಉಳ್ಕಿದ್ ಬೆಳೆಗಿನೂ ಚಲೋ ಐತ್ರಿ ರಿಸಲ್ಟ್.
ಚಲೋ ಐತ್ರಿ.
ನಾವ್ ಅರಿಶಿನಕ್ಕೂ ಮಾಡೀವ್ರಿ, ಅರಿಶಿನ ಇಳುವರಿನೂ ಸ್ವಲ್ಪ ಹೆಚ್ಚಿಗೆ ಆಗೈತ್ರಿ.
ಹೆಚ್ಚಿಗೆ ಆಗೈತ್ರಿ ನಿಮ್ಗೆ
ಹಾ ರೀ, ನೆಲದಾಗ ನೋಡಿದ್ರ ಗೊತ್ತಾಕತ್ರಿ.
ಗೊತ್ತಾಗ್ಬಿಡ್ತೈತ್ರಿ ನಿಮ್ಗೆ.
ಹಾನ್ ರೀ.
ಅದ್ರ ಅರ್ಶಿನಕ್ಕೂ ಯೂಸ್ ಮಾಡಿದ್ರಿ, ಕಬ್ಬಿಗೂ ಯೂಸ್ ಮಾಡಿದ್ರಿ, ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕೈತ್ರಿ ಸರ್.
ಕಬ್ಬಿಗೆ ಯೂಸ್ ಮಾಡಿದ್ರಿ. ಹಾನ್ ರೀ. ಹಾ, ಈಗ ಒಳ್ಳೆ ರಿಸಲ್ಟ್ ಅನಸ್ತೈತ್ರಿ.
ಹಾ, ಇನ್ನಿತರ ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದನ್ನ ಯೂಸ್ ಮಾಡ್ರಿ, ಎಲ್ಲಾರ್ಗು ಚಲೋ ಆಕತ್ರಿ.
ಹಾ,
ಏನ ಯೂಸ್ ಮಾಡಾಕ ಏನ್ ತೊಂದ್ರೆ ಇಲ್ಲ ಅಂತ ಅನಸ್ತೈತ್ರಿ.
ತೊಂದ್ರೆ ಇಲ್ಲ ಅಂತ ಅನಿಸ್ತೈತ್ರಿ.
ಹಾನ್ ರೀ.
ಪ್ರತಿಯೊಬ್ಬರ ಈ ರೈತರು ಇದನ್ನ ಮಾಡ್ಬೋದ್ರಿ ಸರ್.
ಮಾಡ್ಬೋದ್ರಿ. ಹಾನ್.
ಓಕೆ, ಇನ್ನ ಇನ್ನಷ್ಟು ನೀವು ಅನಿಸಿಕೆಗಳನ್ನ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ರಿ, ಹಿಂಗ್ ಎಲ್ಲಾರು ಮಾಡಿದ್ರ ಅಂದ್ರ ಸ್ವಲ್ಪ ಹೆಚ್ಚಿನ ಆರ್ಗ್ಯಾನಿಕ್ ಐತ್ರಿ ಅದ.
ಹಾ ರೀ.
ಆರ್ಗ್ಯಾನಿಕ್ ಮಾಡಿದ್ರ ನಾಳೆ ಭೂಮಿನೂ ಉಳಿತೈತ್ರಿ, ಮನುಷ್ಯರ ಆರೋಗ್ಯನೂ ಅದ್ರ ಜೊತೆ ಉಳಿತೈತ್ರಿ.
ಹಾ ರೀ. ಉಳಿತೈತ್ರಿ. ಓಕೆ,
ಭೂಮಿ ಮುಂದಿನ ಪೀಳಿಗೆಗೆ ಚಲೋ ಭೂಮಿನೂ ಕೊಟ್ಟಂಗ ಆಕೈತ್ರಿ.
ನಿಮ್ ಭೂಮಿ ಒಳಗ ಸರ್ ಡಿಫ್ರೆನ್ಸ್ ಆಗೈತ್ರಿ,
ಡಿಫ್ರೆನ್ಸ್ ಆಕೈತ್ರಿ. ಸ್ವಲ್ಪ ಬಾಳ್ ಜಿಗಟಗತೆ ಇರ್ತೈತ್ರಿ, ಸ್ವಲ್ಪ ಈಗ ಮೆದು, ಸ್ವಲ್ಪ ನೆಲ ಮೆದು ಹೊಡ್ದೈತ್ರಿ.
ನೆ- ನೆಲ ಮೆದು ಕೂಡ ಆಗೈತ್ರಿ.
ಹಾ.
ಓಕೆ, ಈಗ ಸರ್ ಅವ್ರ ನಿಂತಾರಲ್ಲ, ಅವ್ರ ಹೆಸರೇನ್ರಿ?
ಇವ್ರ
ಈರಪ್ಪ ಕಶೆಟ್ಟಿ ರೀ.
ಈರಪ್ಪ ಕಸೆಟ್ಟಿ ಸರ್.
ಹಾ.
ನಿಮ್ದು ಪ್ಲಾಟ್ ಇಲ್ಲೇ ಬಾಜುಕ ಐತ್ರಲ್ಲ?
ಆಯ್ತು,
ಹಾ, ಇಲ್ಲೇ ಬಾಜುಕ್ ಐತಿ.
ಓಕೆ ಸರ್, ಮೊದ್ಲ ಹೆಂಗ್ ಕಬ್ಬ್ ಇತ್ರಿ ಇವ್ರದ, ಮತ್ತೆ ಈಗ ಏನ್ ನಿಮಗ ನಿಮಗೇನ್ ಅನ್ಸಕೈತ್ರಿ?
ಈಗ ಫರಕ್ ಆಗೈತ್ರಿ.
ಫರ್ಕ್ ಆಗೈತ್ರಿ,
ಹಾ, ಮೊದಲ ಕಬ್ಬ ಕಟ್ಟ ಹಿಡ್ದತ್ರಿ.
ಕಟ್ಟ ಹಿಡ್ದೈತ್ರಿ.
ನಮ್ದು ಇದ ಲೆವೆಲ್ ಐತ್ರಿ ಕಬ್ಬ.
ಹಾ ರೀ.
ನಮ್ದ ಇದನ್ನ ನೋಡಿ ನೋಡಿ ಹೋಗ್ತೀನಿ ಬಂದ.
ಹಾ ಹಾ ಹಾ
ಇದು ಏನ್ ಮಾಡ್ಯಾರು ಹೆಂಗ ಅವ ನಮ್ಮ ಹುಡುಗ ನಮ್ಮ ತಮ್ಮನ ಆಗ್ಬೇಕ್ರೆ.
ಹಾ ರೀ.
ಅವ ಔಷಧ ಹೊಡಿದು ಮಾಡುದು ಬಂದ್ ನೋಡ್ತೀನಿ ನಾ.
ಹಾ ಹಾ
ಇದ ಫರಕ್ ಐತ್ರಿ ಕಬ್ಬು.
ಫರ್ಕ್ ಆಗೈತ್ರಿ.
ಹ್ಞೂ ರೀ.
ಅದ್ರ ಈ ಆ, ಈ ಬಾಜುದ ಪ್ಲಾಟ್ಗಳ ಮತ್ತೆ ಈ ಪ್ಲಾಟ್ ಮತ್ತೆ ಸಣ್ಣದೈತ್ರಿ.
ಹಾ,
ಈಗ ಆ ದೊಡ್ಡ ಏನ್ ಪ್ಲಾಟ್ ಆಗಿದೆ ಆ ಲೆವೆಲ್ ಇದು ಪ್ಲಾಟ್ ಸ್ಪೀಡ್ ದಾಗ ಬಂದೈತ್ರಿ.
ಬಂದತ್ರಿ. ಹಾ, ಅವ ಹಿಂದ್ ಉಳ್ದವ್ರ ಇದ ಮುಂದ್ ಹೋಗೈತ್ರಿ.
ಅವ ಹಿಂದ ಉಳ್ದವ್ರಿ ಇದ ಬಂದ್ ಹೋಗೈತ್ರಿ.
ಹಾ, ಇದ ಮುಂದ್ ಬಂದೈತಿ. ಹಾ
ಅಂದ್ರೆ ಸರ್ ನಿಮಗೂ ಒಂದು ಆಶ್ಚರ್ಯಜನಕ
ಹಾ, ನಮಗೂ ಹಿಂಗ್ ಮಾಡ್ಬೇಕಂತ ಅನ್ಸತೈತ್ರಿ, ಅನ್ಸತೈತಿ.
ಅನ್ಸಾಕತೈತ್ರಿ. ನೀವು ಸರ್ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ಔಷಧಿ ಯೂಸ್ ಮಾಡಕ್ ರೆಡಿ ಇದ್ರಿ ಸರ್?
ಹಾ, ಮಾಡೋಣ್ರಲ್ಲ, ಮಾಡ್ತೀವ್ರಿ.
ಮಾಡ್ತೀರಿ? ಓಕೆ ಸರ್, thank you, ನಮಸ್ಕಾರ ಸರ್.
ಹ್ಞೂ, ಹಾ, ನಮಸ್ಕಾರ.
ನಮಸ್ಕಾರ.
ಹೊರಗಿಟ್ಟಾರ ಸರ್ಲಿ.
ಹೊರಗಿಟ್ಟು ಇಲ್ಲಿ ವಿಡಿಯೋ ಮಾಡಕ್.
<laughs>